ತಾಯ್ನಾಡಿಗೆ ವಾಪಸ್ಸಾದ ಟೀಮ್ ಇಂಡಿಯಾ. ದೆಹಲಿ ಏರ್ಪೋರ್ಟ್ನಲ್ಲಿ ಭರ್ಜರಿ welcome. T twenty cup ಕಂಡು ಕ್ರಿಕೆಟ್ ಫ್ಯಾನ್ಸ್ ದಿಲ್ ಖುಷ್. ಹನ್ನೊಂದು ಗಂಟೆಗೆ ನಮೋ ಭೇಟಿಯಾಗಲಿರುವ ರೋಹಿತ್ ಪಡೆ. ಟೀಮ್ ಇಂಡಿಯಾಗೆ ಅಭಿನಂದನೆ ಸಲ್ಲಿಸಲಿರುವ ಮೋದಿ. ವಿಶ್ವಕಪ್ ಗೆದ್ದ ಆಟಗಾರರಿಗೆ ಮೋದಿಯಿಂದ ಸನ್ಮಾನ. ಕಾಂಗ್ರೆಸ್ನಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಸಿಎಂ ಪ್ಲಾನ್. ವಾರದಲ್ಲಿ ಒಂದು ದಿನ ಶಾಸಕರ ಅಹವಾಲಿಗೆ ಮೀಸಲು. ಪ್ರತಿ ಗುರುವಾರ ಸಂಜೆ ನಾಲ್ಕರಿಂದ ಐದು ಆರರ ತನಕ ಶಾಸಕರ ಭೇಟಿ. ಇಂದು ಬಿಜೆಪಿ ಕೋರ್ ಕಮಿಟಿ ಸಭೆ. ಮೇಲ್ಮನೆ ವಿಪಕ್ಷ ನಾಯಕರ ಆಯ್ಕೆ ಸಾಧ್ಯತೆ. ವಿಧಾನಸಭೆ ಉಪಚುನಾವಣೆ ಬಗ್ಗೆಯೂ ಚರ್ಚೆ. ಇಂದು ಕೋರ್ಟ್ನಲ್ಲಿ ಮೂವರ ಅರ್ಜಿ ವಿಚಾರಣೆ. ಶ್ರೀದೇವಿ ಯುವ ವಿಚ್ಛೇದನ ಅರ್ಜಿ, ಸೂರಜ್ ಜಾಮೀನು ಭವಿಷ್ಯ. ಅತ್ತ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಹಾಜರು ಸಾಧ್ಯತೆ.